Audio Jungle.
Sankeshwar ನಗರದಲ್ಲಿರುವ ಪ್ರತಿಷ್ಠಿತ ಶ್ರೀ ದುರಂಡೇಶ್ವರ ವಿದ್ಯಾ ಸಂವರ್ಧಕ ಸಂಘ ಸಂಕೇಶ್ವರ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲರ 72ನೆಯ ವರ್ಷದ ಹುಟ್ಟುಹಬ್ಬ ಆಚರಣೆ. 72ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ರೈತರ ಕಣ್ಮಣಿ, ಶಿಕ್ಷಣ ಪ್ರೇಮಿ, ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ನಾಯಕ, ಕರ್ನಾಟಕ ಸರ್ಕಾರದ ಭೂ ಮತ್ತು ಗಣಿ ವಿಜ್ಞಾನ ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರಾಗಿ ಕಾರ್ಯನಿರ್ವಹಿಸಿದ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಂದು ಎಸ್ಡಿಎಸ್ ಸಂಘದ ಅಕ್ಕಮಹಾದೇವಿ ಕನ್ಯಾಶಾಲೆಯ ಕಟ್ಟಡ ಶಿಲಾನ್ಯಾಸ ಸಮಾರಂಭ ಹಾಗೂ ಎಸ್ಡಿಎಸ್ ಸಂಘದ ವಿವಿಧ ಕಾಲೇಜು ವಿದ್ಯಾರ್ಥಿಗಳಿಂದ ಮತ್ತು ಕೆಎಲ್ಇ ಸಂಸ್ಥೆಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಬೆಳಗಾವಿ ಇವರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಎಸ್ಡಿಎಸ್ ಸಂಘದ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಕಾಲೇಜಿನಲ್ಲಿ ನಡೆಯಿತು. ಈ ಸಮಾರಂಭವು ಎಸ್ಡಿಎಸ್ ಸಂಘದ ಸಭಾಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಉತ್ತರಾಧಿಕಾರಿಗಳು, ಜಗದ್ಗುರು ಶ್ರೀ ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ವಹಿಸಿದ್ದರು. ಉದ್ಘಾಟಕರಾಗಿ ಅನುಪಸ್ಥಿತಿಯಲ್ಲಿ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ, ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರ ದೆಹಲಿ ಪ್ರತಿನಿಧಿಗಳು. ಕಾರ್ಯಕ್ರಮದ ಅಧ್ಯಕ್ಷತೆ ಕೆಸಿ ಸಿರ್ಕೋಳಿ, ಉಪಾಧ್ಯಕ್ಷರು, ಎಸ್ಡಿಎಸ್ ಸಂಘ. ಮುಖ್ಯ ಅತಿಥಿಗಳು ಡಾಕ್ಟರ್ ಸುಬ್ರಾವ್ ಎಂತಟ್ಟೆನ್ನವರ್, ಸಾಹಿತಿಗಳು, ಚಿಕ್ಕೋಡಿ. ಅದೇ ರೀತಿ ಉಪಸ್ಥಿತಿ ವಿನಯಗೌಡ ಪಾಟೀಲ್, ಯುವ ಧುರೀಣರು ಮತ್ತು ಎಸ್ಡಿಎಸ್ ಸಂಘದ ಪದಾಧಿಕಾರಿಗಳು, ಕಾರ್ಯದರ್ಶಿಗಳು, ಆಡಳಿತಾಧಿಕಾರಿಗಳು, ಶಿಕ್ಷಕರು, ಉಪನ್ಯಾಸಕರು, ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಇಂದಿನ ಸಭೆಗೆ ಆಗಮಿಸಿರುವ ಅಧ್ಯಕ್ಷರಿಗೆ ಸ್ವಾಗತವು. ಅತಿಥಿ
ಪೂಜ್ಯ ಶ್ರೀಗಳವರನ್ನು ನಾನೀಗ ಕೂಡಲ ಸಂಗನ ಶರಣರ ಬರವೆಗೆ ಪ್ರಾಣ ಜೀವಾಳವಯ್ಯ ಅನ್ನುವಂಥ ಮಹಾತ್ಮರ ನುಡಿಗಳನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು, ತಮ್ಮ 3 ದಶಕಗಳಿಗಿಂತ ಹೆಚ್ಚಿನ ಸೇವೆಯನ್ನು ಜಗತ್ತಿನಾದ್ಯಂತ ಖ್ಯಾತವಾಗಿರುವಂತಹ ಹಾಗೂ ಜಗತ್ತಿಗೆ ಸನಾತನ ಧರ್ಮದ ಪ್ರಭೆಯನ್ನು ಉಣಬಡಿಸಿದಂತಹ ಸ್ವಾಮಿ ರಾಮಕೃಷ್ಣ ಪರಮಹಂಸರು, ಶಾರದಾದೇವಿ, ಸ್ವಾಮಿ ವಿವೇಕಾನಂದರ ಆ ಸಂಸ್ಥೆಗಳಲ್ಲಿ, ರಾಮಕೃಷ್ಣ ಮಿಷನ್ನಲ್ಲಿ ತಮ್ಮ ಸುದೀರ್ಘ ಬದುಕನ್ನು ಸವೆಸಿ ನಿಡಸೋಶಿಯವರೇ, ನಿಡಸೋಶಿ ಗ್ರಾಮದಲ್ಲಿ ಜನಿಸಿ, ನಿಡಸೋಶಿಯ ನಮ್ಮ SJD ಪ್ರೌಢಶಾಲೆಯಲ್ಲಿ ಅಭ್ಯಸಿಸಿ, ತದನಂತರ ರಾಮಕೃಷ್ಣಾಶ್ರಮ ಸೇರಿ ಪದವಿ ವ್ಯಾಸಂಗವನ್ನು ಪೂರ್ಣಗೊಳಿಸಿ.
सर्वप्रथम माननीय AB Patil सरांच्या वाढदिवसानिमित्त त्यांना खूप खूप शुभेच्छा व त्यांच्याबद्दल मी दोन शब्द बोलू इच्छिते. निर्धाराच्या पक्क्या पायावर यशाची उत्तुंग इमारत उभी करणारे देशप्रेमी थोर पुरुष, हुक्केरी तालुक्याचे संकेश्वर विभागाचे माजी आमदार, कर्नाटक राज्याचे माजी मंत्री, संकेश्वर नगरीचे भाग्यविधाते, थोर विचारवादी, सहकार रत्न, शिक्षणप्रेमी, महान लोकनेता, विकासाच्या तत्वावर कट्टर अनुयायी, तरुण पिढीला प्रेरणा देणारे आदर्श नेतृत्व, थोर मोठ्यांचे मित्ररत्न, निस्वार्थी आणि निर्भीड मत, गोरगरिबांशी मैत्री करणारे आणि अशा अनेक पैलू असलेल्या व व्यक्तिमत्व असलेले माननीय AB Patil sir यांना मी प्रणाम करते. महान देशप्रेमी म्हणजे AB Patil sir. समाजाचे आन बान आणि शान म्हणजे AB Patil sir. समाजाचे आन बान आणि शान म्हणजे AB Patil sir. लोकांचे जीवन सुजलम सुफलम करणारे गंगा, यमुना, सरस्वती या निर्मळ नद्यांसारखे यांचे आयुष्य. यांचे व्यक्तिमत्व अत्यंत अभ्यासू, सखोल व ज्ञानी आहे. ते कोणतेही कार्य करण्यापूर्वी पूर्णपणे विचार करून निर्णय घेतात. तसेच गरीब सर्वसामान्य माणसांच्या उद्धारासाठी त्यांनी कष्ट घेतले. म्हणूनच आज संकेश्वर, हुक्केरी, बेळगाव जिल्हाच नव्हे तर कर्नाटक, महाराष्ट्र राज्य, लाखो लोकांच्या हृदयात त्यांचे स्थान आहे. राजकीय कार्याची धडपड व सामान्यतः जनतेची उद्धारासाठी तळमळ, तसेच संकेश्वर, हुक्केरी या दोन्ही नगरांना व 16 खेड्यांना पाण्याची व्यवस्था माननीय AB Patil sir यांनी करून दिली आहे.
ನೆನಪಿಗೆ ಬರ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಒಂದ ಉಸಿರಿನಾಗ ಎಲ್ಲವನ್ನ ಹೇಳಬೇಕು ಅಂತ ಟೀಚರ್ಸ್ ಹೇಳಿರ್ತೀವಿ ನಾವು, ಸಮಾಧಾನದಿಂದ ಹೇಳುವಂತ ಹೇಳಿರ್ತೀವಿ. ಬಟ್ ಆ ಎಮೋಷನಲ್ ಫೀಲಿಂಗ್ಸ್ ಇದೆ ಅಲ್ಲ, ಆ ಹುಡುಗಿ ಮರಾಠಿಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಗಿಡ ಹಾಕಿದ್ರೆ, ನದಿಯಲ್ಲಿ ನೀರಿದ್ರೆ, ಎಲ್ಲದಕ್ಕೂ ಈ ಭಾಗದಲ್ಲಿ ಸಂಕೇಶ್ವರದಲ್ಲಿ ನಗು ಇದ್ದಿದ್ರೆ ಅದಕ್ಕೆ ಎ ಬಿ ಪಾಟೀಲ್ ಸರ್ ಅವರು ಮಾತಿದ್ದಾರೆ. ಒಬ್ಬ ಮನುಷ್ಯ ತನ್ನ ಜನ್ಮದಿನೋತ್ಸವವನ್ನು ಆಚರಿಸಿಕೊಳ್ಳೋದು ಬಹಳ ಸರಳವಾದದ್ದು, ಸುಲಭವಾದದ್ದು. ಆದರೆ ನಮ್ಮ ಜನ್ಮದಿನೋತ್ಸವವನ್ನು ಬೇರೆಯವರು ಆಚರಣೆ ಮಾಡೋದಿದೆಯಲ್ಲ, ಅದು ಬಹಳ ವಿಭಿನ್ನವಾದದ್ದು. ನಾನು ತಿಳಿದುಕೊಂಡ ಹಾಗೆ ಜಗತ್ತಿನಲ್ಲಿ ಒಟ್ಟು ಅಸೂಯೆ ಪಡದೇ ಇರುವಂತ ತನ್ನ ಒಬ್ಬ ವ್ಯಕ್ತಿ ಯಾರಾದ್ರೂ ಮೇಲಕ್ಕೆ ಹೋದ್ರೆ ಜಗತ್ತಿನಲ್ಲಿ ಅಸೂಯೆ ಪಡದೇ ಇರುವಂತ ಏಕೈಕ ವ್ಯಕ್ತಿ ಯಾರು ಅಂದ್ರೆ ಶಿಕ್ಷಕ. ಈಗ ನೋಡ್ರಿ, ಅವರವ್ರ ಬರ್ತಡೇಗೆ ಅವರ ಇಲ್ಲ, ಅವ್ರ ಬರ್ತಡೆಯನ್ನ ಅಭಿಮಾನಿಗಳು ಸೇರಿ ಆಚರಣೆ ಮಾಡ್ತಿದೀವಲ್ವಾ, ಇಂಥ ಖುಷಿ ಸಂತೋಷ ಬೇರೆ ಕಡೆಗೆ ಸಿಗೋದಿಲ್ಲ ಅನ್ನೋ ಲೆಕ್ಕದಲ್ಲಿ. ತಾಯಿ ಮಗುವಿಗೆ ಕೆರೆ ತೋರಿಸು, ಬಾವಿ ತೋರಿಸು, ಯಾಕಂದ್ರೆ ನೀರು ಬಹಳ ಮಹತ್ವದ್ದು. ಅಂತ ಸಾಮಾಜಿಕ ಸೇವೆಯನ್ನ ಮಾಡುವವರಲ್ಲಿ ಎ ಬಿ ಪಾಟೀಲ್ ಸರ್ ಅವರು ಒಬ್ಬರಾಗ್ತಾರೆ.
ವಿಶೇಷವಾದಂಥ ದಿನ, ಸನ್ಮಾನ್ಯ ಎ ಬಿ ಪಾಟೀಲ್ ಅವರ ಜನ್ಮದಿನ. ಆ ಕುರಿತಂತೆ ನಾವೆಲ್ಲರೂ ಇವತ್ತು ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಹುಟ್ಟೋದು ಮುಖ್ಯ ಅಲ್ಲ, ಹುಟ್ಟಿದ ಮೇಲೆ ನಾವೇನು ಮಾಡಿದೀವಿ ಅನ್ನೋದು ಭಾಳ ಮುಖ್ಯ. ಎಷ್ಟು ವರ್ಷ ಬದುಕಿದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ವರ್ಷ ಯಾವ ರೀತಿ ಬದುಕಿದೀವಿ ಅನ್ನೋದು ಭಾಳ ಮುಖ್ಯ. ಸ್ವಾಮಿ ವಿವೇಕಾನಂದ ಒಂದು ಕಡೆ ಹೇಳ್ತಾರೆ, "They alone live who live for others, rest are more dead than alive." ಯಾರು ಇತರರಿಗೋಸ್ಕರ ಬದುಕ್ತಾರೋ ಅವ್ರು ಮಾತ್ರ ಬದುಕಿದ್ದಾರೆ, ಉಳಿದವರು ಇದ್ದು ಸತ್ತಂತೆ. ವಿವೇಕಾನಂದರು ಇದನ್ನು ಮೈಸೂರು ಮಹಾರಾಜರಿಗೆ ಪತ್ರ ಬರೆಯುವಾಗ ಬರೆದಿದ್ದು ಈ ವಾಕ್ಯ. ಇದು ವಿವೇಕಾನಂದ ತುಂಬಾ ಫೇಮಸ್ ಆದ ಕೊಟೇಶನ್. ಇದು ನಮ್ಮೆಲ್ಲರ ಜೀವನ ಕೂಡ ಒಂಥರ ದಾರಿದೀಪ. ನಾವು ನಮಗೋಸ್ಕರ ಅಂತೂ ಬದುಕೊಂಡೇ ಬದುಕೊಳ್ತೀವಿ, ಆದ್ರೆ ಇತರಗೋಸ್ಕರ ಕೂಡ ಬದುಕಬೇಕು ಅಂತವ್ರ ಸಾಲಿನಲ್ಲಿ ಸನ್ಮಾನ್ಯ ಎ ಬಿ ಪಾಟೀಲ್ 72 ವರ್ಷಗಳ ಕಾಲ ಈ ಭಾಗದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತುಂಬ ಕೆಲಸ ಕಾರ್ಯಗಳನ್ನು ಮಾಡಿದವರು ಸ್ಮರಣೀಯರು. ಎಂ ಪಿ ಪಾಟೀಲ್, ಅಪ್ಪನಗೌಡ ಪಾಟೀಲ್, ಬಸಗೌಡ ಪಾಟೀಲ್ ಅವ್ರ ಸಾಲಿನಲ್ಲಿ ಈಗ ಎ ಬಿ ಪಾಟೀಲ್. ಅದೇ ಪಂಕ್ತಿಯನ್ನು ಹಾಕಿಕೊಂಡು ಹೋಗ್ತಾ ಇರುವಂಥ ವಿನಯ್ ಪಾಟೀಲ್. ಈ ಭಾಗಕ್ಕೆ ಒಂಥರ ಕೊಡುಗೆ ಅಂದ್ರೆ ಏನು ಕಡಿಮೆ ಆಗಲಿಲ್ಲ. ಎ ಬಿ ಪಾಟೀಲ್ರನ್ನ ನಾನು ಹೆಸರು ಕೇಳಿದ್ದು, ನನ್ನ ತಿಳುವಳಿಕೆ ಬಂದಾಗ ಎ ಬಿ ಪಾಟೀಲ್ ಹೆಸರು ಕೇಳಿದ್ದೆ. ಅವ್ರು ಮೊದಲ ಬಾರಿ ಮಂತ್ರಿ ಆದಾಗ ನಾನು 5ನೇ ಕ್ಲಾಸ್ ಇರ್ಬೋದು. ಬಹಳ ದೊಡ್ಡ ಸಾಧನೆ ಆಗಿನ ಸಮಯದಲ್ಲಿ ಅವರು. ಎಷ್ಟರ ಮಟ್ಟಿಗೆ ಅಂದ್ರೆ ಎ ಬಿ ಪಾಟೀಲ್ ಅಂದ್ರೆ ಆಗಿನ ಕರ್ನಾಟಕ ಸರ್ಕಾರ ಅನ್ನೋ ಥರ ಇತ್ತು. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ. ವ್ಯಕ್ತಿತ್ವ ಹೆಂಗಿರ್ಬೇಕು ಅಂತ ಸುಭಾಷಿತಕಾರರು ಆಗಲೇ ಹೇಳಿದ್ದಾರೆ. ಹೆಂಗಿರ್ಬೇಕಂದ್ರೆ ವಜ್ರದಂತೆ ಕಠೋರ ಇರಬೇಕು ಮತ್ತು ಹೂವಿನಂತೆ ಕೋಮಲವಾಗಿರ್ಬೇಕು, ಮೃದುವಾಗಿರ್ಬೇಕು. ಎ ಬಿ ಪಾಟೀಲ್ ವ್ಯಕ್ತಿತ್ವದಲ್ಲಿ ಎರಡೂ ಬಂತು. ಅವ್ರು ಎಷ್ಟು ಮೃದು ಅಂತಂದ್ರೆ ನಾವು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ, ಆದ್ರೆ ಅಷ್ಟೇ ಕಠೋರ ಕೂಡ ಇದ್ದಾರೆ. ಇದು ಒಂದು ಬ್ಯಾಲೆನ್ಸ್ಡ್ ಪರ್ಸನಾಲಿಟಿ. ಅಂತ ಪರ್ಸನಾಲಿಟಿ ಸಿಗೋದು ಭಾಳ ಕಡಿಮೆ. ಈಗ ನಾವು ಸಾಫ್ಟ್ ಇದ್ರೆ ಇನ್ಸ್ಟಿಟ್ಯೂಟ್ ಇವತ್ತು ರನ್ ಮಾಡೋಕ್ಕಾಗೋಲ್ಲ, ಸಮಾಜದಲ್ಲಿ ಕೆಲಸ ಮಾಡೋಕ್ಕೂ ಹೋಗೋದಿಲ್ಲ.
ಇವತ್ತು ಇವರು ಯಾವಾಗ ಕೇಳ್ತಿರ್ತಾರೆ ಹ್ಯಾಕ್ ಕೊಡೋದು ಹೊಟ್ಟೆ ವಿಚಾರ ಮಾಡಬೇಡಿ. ಯಾವುದೇ ಸಮಾಜ ಚಲೋ ಕಾರ್ಯ ಮಾಡಿದ್ರೆ ನೀವು ಒಳ್ಳೆಯ ಕೆಲಸ ಇದು ಕೊಟ್ಟೆ ಕೊಡ್ತಾನೆ ಅಂತ ಹೇಳಿ. ಇವತ್ತು ಅವರ ವಿಷನ್ ಹಿಂಗದೆ ಹೆಲ್ತ್ ಅಲೈಡ್ ಕೋರ್ಸಸ್, ಜೊತೆಗೆ ಮೆಡಿಕಲ್ ಕಾಲೇಜ್, ಯಾಕಂದ್ರೆ ಈ ಭಾಗದಲ್ಲಿ ಉಪಯೋಗ ಆಗುವಂಥ ಕೋರ್ಸ್ ಇರಬೇಕು. ಆ ನಿಟ್ಟಿನಲ್ಲಿ ಅವರ ವಿಷನ್ ಅದೇ ಅವರು ಸಾಹೇಬರು. ಅವರ ಜನ್ಮ ಆಚರಣೆ ಮಾಡುವಾಗ ಮಾಡ್ಬೇಕಂತ ಹೇಳಿ ನಾವು ಆರಿಪಡಿಸಲು ಕೊಟ್ಟಿಸಲು ಬಂದು ಹೋದಾಗ ಬಹಳ ಖರಾಬ್ ಅಂತ ಹೇಳಿ, ನೋ ನಥಿಂಗ್ ನಥಿಂಗ್ ಡೂಯಿಂಗ್ ಅಂತ ಹೇಳಿ. ನೀವು ಏನಾದರೂ ಮಾಡಿದ್ರೆ ಮಕ್ಕಳಲ್ಲಿ ಒಂದು ಸಾಧನೆ ಆಗುವಂಥ ಪ್ರವೃತ್ತಿಯನ್ನ ಅವರು ಮಕ್ಕಳು ಬೆಳಿಬೇಕು, ಆ ರೀತಿಯಲ್ಲಿ ಮಾಡಿ ಕಾಂಪಿಟೇಷನ್ಸ್ ಇರಲಿ. ನನ್ನ ಬಗ್ಗೆ ಅಲ್ಲ, ಬೇರೆ ಬೇರೆ ಕಾಂಪಿಟೇಷನ್, ಡ್ರಾಯಿಂಗ್ ಕಾಂಪಿಟೇಷನ್ ಇರಲಿ, ನಿಬಂಧ ಬರೆದ ಸ್ಟೋರಿ ರೈಟಿಂಗ್ ಇರಲಿ, ಮಾತಾಡುವಂಥ ಭಾಷಣ ಸ್ಪರ್ಧೆಗಳಿರಲಿ, ಗಾನ ಸ್ಪರ್ಧೆ ಇರಲಿ ಅಂತ ಹೇಳಿ ಅದನ್ನ ಒಂದು ಕಟ್ಟುನಿಟ್ಟಾಗಿ ಹೇಳಿ, ಯಾವುದೇ ಪ್ರಕಾರ ಕೊಟ್ಟಿದ್ದಾರೆ ಹೇಳಿ, ಯಾವುದೇ ಪ್ರಕಾರ ಬ್ಯಾನರ್ ಹಾಕಬಾರ್ದು, ಯಾವುದೇ ಪೋಸ್ಟರ್ ಹಾಕಬಾರ್ದು. ನಮ್ಮ ಪತ್ರಿಕಾ ಮಿತ್ರ, ಮಾಧ್ಯಮ ಮಿತ್ರರು ನಮ್ಗೆ ಯಾವಾಗಲೂ ಅಪವಾದ ಮಾಡ್ತಾರೆ, ಸಾಕು ಇಷ್ಟೇ ಹಾಕಿದ್ದಾರೆ, ನೀವೇ ನಾವು ಕೊಡೋದು ಕೊಡೋದು ಅಂತ ಹೇಳಿ. ಬಹಳಷ್ಟು ಅಪವಾದ ನನಗೆ ಕೊಟ್ಟಿದ್ದಾರೆ ಬಂದಂಗಾಗಿದೆ. ನಮ್ಮ ಸಾರ್ ಯಾರಾದ್ರೂ ಕೊಡ್ಲಿಕ್ಕೆ ಕೊಡೋದು ಅಂತ ಹೇಳಿ, ಬಟ್ ಅದಕ್ಕೆ ಹಂಗಾಗುತ್ತೆ ಸಾರ್ ಅಂತ ಇದಕ್ಕೆ ಅವಕಾಶ ಕೊಡ್ಲಿಕ್ಕೆ ಕೊಡುವುದೇ ಇಲ್ಲ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.